ಸಂದರ್ಭದಲ್ಲಿ ಕೆಇಬಿ ಅಧಿಕಾರಿಗಳ ದರ್ಪ ಹೆಚ್ಚಾಗಿದೆಯಂತೆ. ಮನೆ ಈ ಬಗ್ಗೆ ಒಂದು ಬ್ರೇಕಿಂಗ್ ಸ್ಟೋರಿಯನ್ನು ಕೊಡ್ತಾನೆ. ಎಸ್, ದಸರಾ ಸಂಭ್ರಮದಲ್ಲಿ ಕೆಇಬಿ ಅಧಿಕಾರಿಗಳ ದರ್ಪ, ರಸ್ತೆಯಲ್ಲಿ ಮರ ಕಡಿಯಲು ಮುಂದಾದಂತಹ ಅಧಿಕಾರಿಗಳು ನೈಸರ್ಗದ ಮೇಲೆ ದರ್ಪವನ್ನ ತೋರಿಸುವಂತಹದ್ದು ಸರಿಯೇ? ಸಾರ್ವಜನಿಕರ ಆಕ್ರೋಶ ಹೆಚ್ಚಾಗಿದೆ, ತುರ್ತು ವಾಹನಗಳಿಗೆ ತೊಂದರೆಯಾಗ್ತಾ ಇದೆಯಂತೆ. ಇದು ಡಿಪಿಕೆ ಪರಮೇಶ್ವರ್ ಎಚ್ಚರಿಕೆಯನ್ನ ಕೂಡ ಕೊಟ್ಟರು ಘಟನೆ ಸಂಬಂಧವಾಗಿ. ಈ ಘಟನೆ ಮತ್ತೊಮ್ಮೆ ಮರುಕಳಿಸಿದ್ರೆ ಗತಿ ಏನು ಅನ್ನುವಂತಹ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಎಸ್, ಇದು ಸರಿನಾ? ಪದೇ ಪದೇ ಮೈಸೂರಿನಲ್ಲಿ ಮರಗಳ ತಂಟೆಗೆ ಹೋಗ್ತಾ ಇರುವಂತಹದ್ದು ಸರಿಯಲ್ಲ ಅನ್ನುವಂತಹದ್ದು ಎಷ್ಟೋ ಜನ ಪರಿಸರವಾದಿಗಳು ಕೇಳ್ಕೊಳ್ತಾ ಇದ್ದಾರೆ. ಆದ್ರೆ ಇವ್ರು ಯಾವುದಕ್ಕೂ ಕೂಡ ಒಂದು ಆ ರೀತಿ ಮಾಡೋದು ಬೇಡ, ಹಾಗೆ ಏನಾದ್ರೂ ಒಂದು ಮಾಡೋಣ, ಆ ಥರದ್ದೇನು ಇವ್ರ ಮನಸ್ಸಿನಲ್ಲಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಅರಣ್ಯ ಇಲಾಖೆ ಅಂತ ಹೇಳಿದ್ರೆ ಕೆಲಸಕ್ಕೆ ಬರದೇ ಇರೋ ಇಲಾಖೆ ತರ ಆಗೋಗಿದೆಯಾ? ಕೆಇಬಿ ಅವರು ಅರಣ್ಯ ಇಲಾಖೆಯವರ ಜೊತೆ ಮಾತನಾಡ್ಬೇಕಲ್ವಾ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಬಹುಶಃ ಯಾರಿಗೂ ದಸರಾ ಸಂದರ್ಭದಲ್ಲಿ ಹೇಳುವ ಮತ್ತು ಕೇಳುವ ಸೌಜನ್ಯವೇ ಇರೋದಿಲ್ಲ, ಸೌಜನ್ಯವೇ ಇರೋದಿಲ್ಲ. ಎಸ್, ದಸರಾ ಸಂಭ್ರಮದ ನಡುವೆ ಮೈಸೂರಿನಲ್ಲಿ ಕೆಇಬಿ ಅಧಿಕಾರಿಗಳ ಬೇಜವಾಬ್ದಾರಿತನ ಹೆಚ್ಚಾಗಿರುವಂತಹದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರ ಎಂದೇ ಖ್ಯಾತಿ ಪಡೆದಿರುವಂತಹ ಮೈಸೂರಿನಲ್ಲಿ ದಸರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದೆ. ನಾಡಿನ ವಿವಿಧೆಡೆಯಿಂದ ಹಾಗೂ ದೇಶ ವಿದೇಶಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ದಸರಾ ವೈಭವವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕೆಇಬಿ ಅಧಿಕಾರಿಗಳು ತಾವು ತೋರಿಸಿದಂತಹ ಬೇಜವಾಬ್ದಾರಿತನ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಇತ್ತೀಚೆಗೆ ಮಧ್ಯಾಹ್ನ ಸುಮಾರು 1 ಗಂಟೆ ಸುಮಾರಿಗೆ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆಯ FTS ವೃತ್ತದ ಬಳಿ ಇರುವಂತಹ LIC ಕಚೇರಿ, FTS ವೃತ್ತದ ಬಳಿ ಇರುವಂತಹ LIC ಕಚೇರಿ ಮರದ ಕೊಂಬೆಗಳನ್ನ ಕಡಿಯಲು ಕೆಇಬಿ ಅಧಿಕಾರಿಗಳು ಮುಂದಾಗಿದ್ರು. ಇದು ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗಿತ್ತು. ಏಕೆಂದರೆ ಮಧ್ಯಾಹ್ನದ ಸಮಯದಲ್ಲಿ ಮರ ಕಡಿಯುವಂತಹ ಕಾರ್ಯ ಕೈಗೊಳ್ಳುವಂತಹದ್ದು ಅವೈಜ್ಞಾನಿಕ ಮತ್ತು ಸಮಯ ಪ್ರಜ್ಞೆ ಇಲ್ಲದಂತಹ ಕಾಮಗಾರಿ ಅಂತ ಹೇಳಿ ಸ್ಥಳೀಯರು ದೂರಿದ್ರು. ವಾಹನ ಸವಾರರು ಹಾಗೂ ಪಾದಾಚಾರಿಗಳಿಗೆ ಇದರಿಂದ ತೊಂದರೆಯಾಗಿತ್ತು. ಅಲ್ಲದೆ ತುರ್ತು ಪರಿಸ್ಥಿತಿ ಅಲ್ಲಿ ಇರುವಂತಹ ಸಂಚಾರ ಅಂದ್ರೆ ಆಂಬ್ಯುಲೆನ್ಸ್ ಇರಲಿರಬಹುದು, ಯಾರಿಗೂ ಹುಷಾರಿಲ್ಲ, ಟೂ ವೀಲರ್ನಲ್ಲಿ ಹೋಗ್ತಾ ಇದ್ದಾರೆ ಅಥವಾ ಕಾರ್ನಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಅವ್ರು ಕೇಳ್ಕೊಳ್ತಾ ಇರೋದು ಸಿಂಪಲ್, ತಾವು ಯಾವುದಾದ್ರೂ ಕಾಮಗಾರಿಯನ್ನ ಮಾಡಬೇಕು ಅಂತ ಹೇಳಿದ್ರೆ ರಾತ್ರಿ ವೇಳೆಯಲ್ಲಿ ಇಂತಹ ಕೆಲಸಗಳನ್ನು ಮಾಡ್ಕೊಳ್ಳಿ. ನೀವು ಮಧ್ಯಾಹ್ನದ ಹೊತ್ತು ಬಂದ್ಬಿಟ್ಟು ಮರ ಕಡಿತೀನಿ ಅಥವಾ ಕೊಂಬೆ ಕಡಿತೀನಿ ಅಂತ ಹೇಳಿದ್ರೆ ಟ್ರಾಫಿಕ್ ಜಾಮ್ ಆಗಲ್ವಾ? ಇದು ಸಮಯ ಪ್ರಜ್ಞೆ ಇರುವಂತಹ ಅಧಿಕಾರಿಗಳು ಮಾಡುವಂತಹ ಕೆಲಸವಾ? ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಆಂಬ್ಯುಲೆನ್ಸ್ಗೆ ದಾರಿ ಕೊಡಲು ಕೂಡ ಸಾಧ್ಯವಾಗದಂತಹ ಸ್ಥಿತಿ ನಿರ್ಮಾಣವಾಗಿತ್ತು ಅನ್ನುವಂತಹದ್ದು ಅಲ್ಲಿಯ ಸ್ಥಳೀಯ ಮುಖಂಡರುಗಳ ಆರೋಪ. ಕೆಲಕಾಲ ಗೊಂದಲದ ವಾತಾವರಣ ಕೂಡ ನಿರ್ಮಾಣವಾಗಿತ್ತಂತೆ. ಏನಿತ್ತು ಅಲ್ಲಿ ಸ್ಥಿತಿ ನೋಡ್ಕೊಂಬನ್ನಿ.
ಇದ್ದಾರೆ. ಇದನ್ನ ಒಂದು ಜನ ಇಲ್ಲದೇ ಇರೋ ಸಂದರ್ಭದಲ್ಲಿ ಇಲ್ಲ ವಾಹನಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ತರಿಬೇಕು. ಆರಾಮ್ ಬನ್ನಿ ಗೆಳೆಯರೆ, ನಮಸ್ಕಾರ. ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ FTS circle ಹತ್ರ, FTS circle ಹತ್ರ ಏನು KEB ಸಂಬಂಧಪಟ್ಟಾಗೆ ಮರಗಳು ತರಿತಾ ಇದ್ದಾರೆ. ಇದನ್ನ ಒಂದು ಜನ ಇಲ್ಲದೇ ಇರೋ ಸಂದರ್ಭದಲ್ಲಿ ಇಲ್ಲ ವಾಹನಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ತರಿಬೇಕು. ಆರಾಮ್ ಬನ್ನಿ ಗೆಳೆಯರೆ, ನಮಸ್ಕಾರ. ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ FTS circle ಹತ್ರ, FTS circle ಹತ್ರ ಏನು KEB ಸಂಬಂಧಪಟ್ಟಾಗೆ ಮರಗಳು ತರಿತಾ ಇದ್ದಾರೆ. ಇದನ್ನ ಒಂದು ಜನ ಇಲ್ಲದೇ ಇರೋ
ಸಾರ್ವಜನಿಕರಿಗೆ ಎಸ್ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಪರಮೇಶ್ವರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದ ಮೂಲಕ ಮಾತನಾಡ್ತಾ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಏನಾಗಿತ್ತು ಸಮಸ್ಯೆ ಅದು?
ನೋಡಿ, KEB ಅವರು ಏನು ದಸರಾ ವಿದ್ಯುತ್ ಅಲಂಕಾರ ಮಾಡಕ್ಕೆ ವಿದ್ಯುತ್ ರೆಡಿ ಮಾಡ್ತಾ ಇದಾರೆ. ಅದು ಸಂಬಂಧಪಟ್ಟಂಗೆ ಲೈಟ್ ಕಂಬಗಳಿಗೆ ಮತ್ತೆ ಅವರು ಹಾಕುವಂತ ವಿದ್ಯುತ್ ಕಂಬಗಳಿಗೆ ತೊಂದರೆ ಆಗುತ್ತೆ ಅಂತ ಮರಗಳು ಕಡಿತಾ ಇದಾರೆ.
ಮರಗಳು ಕಡಿತಾ ಇದ್ರೆ ವಾಹನ ಸವಾರರಿಗೆ ಬದ್ಲಿ ವ್ಯವಸ್ಥೆ ಮಾಡಿಲ್ಲ, ಮತ್ತೆ ಸ್ಥಳೀಯದಲ್ಲಿ ಇಲ್ಲಿ ಕೆಲಸ ನಡೀತಾ ಇದೆ ಅನ್ನೋ ಒಂದು ನಾಮ ಫಲಕ ಹಾಕಿಲ್ಲ, ಏನು ಹಾಕಿಲ್ಲ. ಬೇಕಾಬಿಟ್ಟಿ ಕಾಟಾಚಾರಕ್ಕೆ ಸುಮಾರು ಇಲ್ಲ ಅಂದ್ರೂ ಒಂದು 150-200 ವಾಹನಗಳು ನಿಂತೋಗ್ಬಿಟ್ಟಿದ್ವು.
ಹ್ಮ್ ಹ್ಮ್
ಆಮೇಲೆ ಮಧ್ಯದಲ್ಲಿ ಒಂದು ಆಂಬುಲೆನ್ಸ್ ನಿಂತೋಗ್ಬಿಟ್ಟಿತ್ತು. ಅಲ್ಲಿ ಆಂಬುಲೆನ್ಸ್ ನಿಂತೋದಾಗ ಸ್ಥಳೀಯರಿಗೆ ಅವರು ಗೌರವ ಕೊಟ್ಟಿಲ್ಲ, ಮಾತಾಡಿದ್ರೆ ಹಂಗೆ ಹಿಂಗೆ ಅಂತ ಉಡಾಕು ಉತ್ತರ ಕೊಟ್ಟವ್ರೆ. ಸ್ಥಳೀಯರು ನನಗ್ ಫೋನ್ ಮಾಡಿದ್ರು. ನಾನು ಅಲ್ಲೇ ಸಿಟಿ ಒಳಗಡೆ ನಿಂತಾಗ ನಾನು ಹೋದೆ. ನಾನು ಹೋಯ್ತಿದ್ದಂಗೆ ಅವ್ರು ಎಚ್ಚೆತ್ಕೊಬಿಟ್ರು, ಇವ್ರು ಬಂದ್ರು, ನನ್ ಕಾರ್ ನೋಡ್ಬಿಟ್ಟು ಎಚ್ಚೆತ್ಕೊಬಿಟ್ರು.
ಹ್ಮ್
ಎಚ್ಚೆತ್ಕೊಂಡು ಸ್ಥಳಕ್ಕೆ ಹೋಗಿ ಚೆನ್ನಾಗಿ ಅವ್ರಿಗೆ ಮಾರ್ಗದರ್ಶನ ಹೇಳಿ ಬುದ್ಧಿ ಹೇಳೋದಕ್ಕೆ, ಸರ್ ನಾವ್ ಏನ್ ಮಾಡೋ ಸರ್, ನಿಮ್ ಮಾತ್ ಕೇಳವ ಅವ್ರ ಮಾತ್ ಕೇಳವ, ನೋಡಿ ಅಧಿಕಾರಿಗಳು ಒತ್ತಡ ಇರ್ತಾರೆ, ಇಲ್ಲಾಂದ್ರೆ ಬಾಯಿಗೆ ಬಂದಾಗ ಬೈತಾರೆ ಅಂತ ಪಾಪ ಅವರು ಅಲ್ಲಿಂದ ಕಾಲ್ ಕಿತ್ರು.
ಹ್ಮ್
ಆವಾಗ ವಾಹನ ಸವಾರರಿಗೆ ಸ್ವಲ್ಪ ಬಿಡುವಾಯ್ತು. ವಾಹನ ಸವಾರರು ಮುಂದಕ್ಕೆ ಹೋದ್ರು, ಆಂಬುಲೆನ್ಸ್ ನ ಬಿಟ್ಟು ಕಳಿಸ್ತೀವಿ. ಈ ರೀತಿ ಪರಿಸ್ಥಿತಿ ಆದಾಗ ಯಾವುದೇ ಒಂದು ಮುನ್ಸೂಚನೆ ಇಲ್ಲದೆ ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ, ವಾಹನ ಸವಾರರಿಗೆ ತೊಂದರೆ ಆಗದಂಗೆ ಯಾವ ಕೆಲಸನೂ ಯಾವ ಅಧಿಕಾರಿಗಳು ಸಹ ಮುಂಜಾಗ್ರತೆ ವಹಿಸ್ಕೊಂಡು ಕೆಲಸ ಮಾಡಲ್ಲ.
ಹ್ಮ್ ಹ್ಮ್
ಇದು ಮೈಸೂರಿನ ದೊಡ್ಡ ದುರಂತ.
ಹ್ಮ್ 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 ಹ್ಮ್
ಆಮೇಲೆ ಜನರು ಅಷ್ಟೇ ಒಗ್ಗಟ್ಟಾಗಿ ಯಾರು ಪ್ರಶ್ನೆ ಮಾಡಲ್ಲ, ಸ್ವಾರ್ಥಕ್ಕೆ ಬದುಕ್ತಾರೆ. ಒಂಥರ ಕಪಿ ಮುಷ್ಟಿಲಿ ಯಾವ್ದೋ ಒಂಥರ ಈ ಇಸ್ಪೀಟ್ ಆಡೋರು ಪೊಲೀಸ್ನವ್ರ ಕಂಟ್ರಿ ಎದ್ರಕತ್ತಾರೆ ನೋಡಿ, ಆ ತರ ಜನರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು.
ಹ್ಮ್ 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 ಹ್ಮ್
ನಾವು ಒಬ್ರು ಎಲ್ಲಿ ಎಷ್ಟು ಅಂತ ಪ್ರಶ್ನೆ ಮಾಡಕ್ಕಾಗುತ್ತೆ? ಸ್ಥಳೀಯರೇ ಬೆಂಬಲ ಇಲ್ಲ, ಸ್ಥಳೀಯರೇ ಒಂಥರ. ಈಗ ನೋಡಿ, ಅವತ್ತು ರೇಷನ್ ಅಂಗಡಿಗೆ ಸಂಬಂಧಪಟ್ಟಂಗೆ ನಮ್ಮ ಸ್ನೇಹಿತರ ಜೊತೆಲಿ ಸುಮಾರು ಒಂದ್ 25-30 ಜನ ಮಾತಾಡೋರೆ.
ಹ್ಮ್ ಹ್ಮ್ ಹ್ಮ್
ನಾವು ಹೋದಾಗ ಒಂದು ಇಬ್ರು ಮೂರ್ ಜನ ಮಾತಾಡಿದ್ರು ಅಷ್ಟೇ. ಆ ತರ ಅವರು ಸ್ವಾರ್ಥಕ್ಕೆ ಬದುಕ್ತಾರೆ. ಆಮೇಲೆ ನಮ್ಗೆ ಯಾಕೆ ಅಂತ ಉಡಾಫೆ ಮಾತುಗಳು, ಈ ತರ ಜನ ಒಗ್ಗಟ್ಟಿಲ್ದಿರೋದ್ರಿಂದ ಇವತ್ತು ಸಮಸ್ಯೆಗಳ ಸರ್ಮಾಲೆನೆ ಮೈಸೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ.
ಹೋರಾಟಗಾರರೇ, ನಿಮ್ಮ ಆಕ್ರೋಶ ಏನು? ನೀವು ಏನನ್ನ ಹೇಳಲಿಕ್ಕೆ ಕೊಡ್ತಾ ಇದ್ದೀರಿ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ಸ್ಥಳೀಯ ನಿವಾಸಿಗಳಿಗೆ ಯಾವುದೇ ಒಂದು ಸಮಸ್ಯೆ ಆಗದಿರೋ ರೀತಿಲಿ ಅವ್ರ ಅಭಿವೃದ್ಧಿ ಮಾಡ್ಬೇಕು, ಅವ್ರ ಕೆಲಸ ಕಾರ್ಯಗಳು ಮಾಡ್ಬೇಕು ಅಂತ ನಮ್ಮ ಮೈಸೂರು ಉದ್ಯೋಗ ಕನ್ನಡಿಗರ ಭಾಗದಿಂದ ಒತ್ತಾಯ ಮಾಡ್ತೇವೆ.
ಹೆಂಗ್ ನೀವು ಆರೋಪ ಮಾಡಿದ್ರಾಗಲ್ಲ, ಒಂದು ಐಡಿಯಾನು ಕೊಡ್ಬೇಕಲ್ಲ ಪರಮೇಶ್ವರ್ ಅವರೇ. ಬರೀ ಆರೋಪ ಮಾಡಿದ್ರು ನಡೆಯಲ್ಲ, ಒಂದು ಐಡಿಯಾ ಕೊಡ್ಬೇಕಲ್ಲ ಅವ್ರಿಗೆ.
ಐಡಿಯಾ ಕೊಡ್ಬೇಕಲ್ಲ ಅಂದ್ರೆ ಪರ್ಯಾಯ ವ್ಯವಸ್ಥೆ, ಈಗ ವಾಹನ ಸವಾರರಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು.
ಯಾವ ರೀತಿ?
ಅಲ್ಲೊಂದು ನಾಮಫಲಕ ಹಾಕ್ಬೇಕು, ಇಲ್ಲಿ ಮರಗಳನ್ನ ತೆರವುಗೊಳಿಸಲಾಗಿದೆ, ದಯವಿಟ್ಟು ನೀವು ಈ ರಸ್ತೆಯಲ್ಲಿ ಸಂಚಾರ, ಅಲ್ಲಿ ಬೇರೆ ಮಾರ್ಗಗಳು ಬೇಕಾದಷ್ಟಿದೆ, ಅದನ್ನ ಅವ್ರು ಮಾಡ್ಬೇಕು.
ಹ್ಮ್
ಅವೆಲ್ಲ ಮಾಡಲ್ಲ, ನಮ್ಗೆ ಯಾಕ್ ಬೇಕು, ಅಯ್ಯೋ ಜನಗಳು ಸತ್ತ ಪ್ರಜೆಗಳು ಹೆಂಗಾರ ಅಡ್ಜಸ್ಟ್ ಮಾಡ್ಕೊ ಹೋಯ್ತಾರೆ ಅನ್ನೋ ಪರಿಸ್ಥಿತಿಲಿ ಅವ್ರು ಇದಾರೆ. ಯಾಕಂದ್ರೆ ಪ್ರಶ್ನೆ ಮಾಡೋರೆ ಕಮ್ಮಿ ಇದಾರಲ್ಲ.
ಹ್ಮ್ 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 ಹ್ಮ್
ಈಗ ಎಲ್ಲಾ ಕಡೆ ಪ್ರಶ್ನೆ ಮಾಡಿದ್ರೆ ಜನ ಸರಿ ಇಲ್ಲಪ್ಪ. ಈಗ ಮೊದ್ಲಂಗೆಲ್ಲ ಈಗ ರೊಚ್ಚಿಗೆದ್ಬಿಟ್ಟವ್ರೆ, ಸಮಸ್ಯೆಗಳಾದಾಗ ಜನ ಮೇಲ್ ಮುಗುಲ್ ಬೀಳ್ತಾರೆ, ಬೇಡ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿನೇ ಮಾಡ್ಬೇಕು ಅಂತ ಅವ್ರ ಮನ್ಸಲ್ಲಿ ಬರುತ್ತೆ.
ಹ್ಮ್
ಆದ್ರೆ 1000 ಜನ ಇರೋ ಕಡೆ ಒಂದು ಒಬ್ರು ಇಬ್ರು ಪ್ರಶ್ನೆ ಮಾಡಿದ್ರೆ ಏನ್ ಪ್ರಯೋಜನ?
ಕರೆಕ್ಟ್.
ಈ ತರ ಪರಿಸ್ಥಿತಿ ನಿರ್ಮಾಣ ಆಗಿದೆ.
Yes yes, thank you, thank you Parameshwar, ನಿಮ್ಮೆಲ್ಲ ಮಾಹಿತಿಗಳಿಗೆ ಅಥವಾ ನಿಮ್ಮ ಆಕ್ರೋಶದ ನುಡಿಗಳಿಗೆ.
ಮೈಸೂರು ಜಿಲ್ಲಾಡಳಿತ ಯಾವ ರೀತಿ ಸ್ಪಂದಿಸುತ್ತೆ ಅಂತ ನೋಡೋಣ. ಬಟ್ ವಾಸ್ತವ ಹೇಳಬೇಕು ಅಂತ ಹೇಳಿದ್ರೆ, ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದೀರಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ಮಾರ್ಟ್ ವರ್ಕ್ ಕಡಿಮೆ ಆಗೋಗಿದೆ ಅಂತ ಅನ್ಸುತ್ತೆ ಅಷ್ಟೇ. ಸ್ಮಾರ್ಟ್ ವರ್ಕ್ ಜಾಸ್ತಿ ಮಾಡಿ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆಗೆ ಬನ್ನಿ. ನಿಮ್ಮ ಕೆಲಸ ನಾಡಿನ ಉದ್ದಗಲಕ್ಕೂ ದಸರೆಗೆ ಇರುವಂತಹ ವೈಭವವನ್ನ ಮತ್ತಷ್ಟು ಮಗದಷ್ಟು ಪ್ರಚುರಪಡಿಸ್ಲಿ ಅಂತ ಹೇಳ್ತಾ ಅಲ್ಲಿಯ ಸ್ಥಳೀಯರು ಯಾವ ರೀತಿ ಮಾತನಾಡಿದ್ರು ನೋಡ್ಕೊಂಡ್ ಬರೋಣ.
ಒಂದು ಜನ ಇಲ್ಲದೇ ಇರೋ ಸಂದರ್ಭದಲ್ಲಿ ಇಲ್ಲ ವಾಹನಗಳಿಗೆ ಪರ್ಯಾಯ ವ್ಯವಸ್ಥೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ, FTS circle, LIC office ಹತ್ರ ಬೆಳಗ್ಗೆ ಮಟ್ಟ ಮಧ್ಯಾಹ್ನದ ಹೊತ್ತು ಮರಗಳನ್ನ ಕಡಿತಾ ಇದ್ದಾರೆ KEB ಅವರು. ಈಗ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿತ್ತು, ಆಂಬುಲೆನ್ಸ್ಗಳು ಬಂದಿತ್ತು, ಆಂಬುಲೆನ್ಸ್ಗಳ ಜಾಗ ಇಲ್ದೇನೆ ನಮಗೆ ರೋಸೋಗಿ ಬೇಜಾರಾಗಿ ಚೆನ್ನಾಗಿ ಅವ್ರಿಗೆ ಮಂಗಳಾರತಿ ಮಾಡಿ ಕಳಿಸಿದ್ದೇವೆ. ಈಗ ಈ ರೀತಿ ಆದ್ರೆ ಎಷ್ಟೊತ್ತಲ್ಲಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ತೆರಿಬೇಕು, ಪಬ್ಲಿಕ್ಗೆ, ವಾಹನ ಸವಾರರಿಗೆ, ಆಂಬುಲೆನ್ಸ್ಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋ ಪರಿಜ್ಞಾನ ಇಲ್ಲದೆ ಹಗಲೊತ್ತರಲ್ಲಿ ಒಳ್ಳೆ ಹಗಲು ದರೋಡೆಕೋರ ಮಾಡಿದಂಗೆ ಕದ್ದು ಮುಚ್ಚಿ ಬಂದ ಈ ರೀತಿ ತೆರೆಯೋದು ಅಕ್ಷಮ್ಯ ಅಪರಾಧ. ಇಂಥ ಕೆಲಸಗಳನ್ನ ಹೊತ್ತಲ್ಲಿ ಮಾಡಬೇಕು. ಉರಿಯ ಬಿಸಿಲಲ್ಲಿ ಪಟ್ ಮಧ್ಯಾಹ್ನದ ಹೊತ್ತು ಈ ರೀತಿ ಮಾಡ್ತಾ ಇದ್ರೆ ಹೇಳೋರಿಲ್ಲ ಕೇಳೋರಿಲ್ಲ. KEB ಅಧಿಕಾರಿಗಳಿಗೆ ಮೇಲ್ಪಟ್ಟ ಅಧಿಕಾರಿಗಳು AEE AE ಯಾರಿದ್ರೆ ಮೇಲ್ಪಟ್ಟ ಉನ್ನತ ಅಧಿಕಾರಿಗಳು ಅವ್ರು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ಕೆಲಸ ಮಾಡ್ಕೊಡ್ಬೇಕು ಅಂತ ಸಂದರ್ಭದಲ್ಲಿ ಬಿದ್ದು ಅವನಿಗೆ ಏಟಾಗಿ ನೋಡಿ ಈಗ ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದಾರೆ.
ಕೆಲಸ ಮಾಡ್ಕೊಡ್ಬೇಕು.
ಈ ರೀತಿ ಆದ್ರೆ ಸಾರ್ವಜನಿಕರಿಗೆ ಈ ರೀತಿ ತೊಂದರೆ ಕೊಟ್ರೆ ನೀವು ಅಧಿಕಾರದಲ್ಲಿದ್ದು ವೇಸ್ಟ್, ತುಂಬಾ ಅನ್ಯಾಯ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಈ ಒಂದು ಘಟನೆಯನ್ನು ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ ನಮಸ್ಕಾರ, ಧನ್ಯವಾದಗಳು. ಆರಾಮ್ ಬನ್ನಿ ಗೆಳೆಯರೆ, ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ FTS circle ಹತ್ರ, FTS circle ಹತ್ರ ಏನು KEB ಸಂಬಂಧಪಟ್ಟಾಗೆ ಮರಗಳು ತರೀತಾ ಇದ್ದಾರೆ. ಇದನ್ನ ಒಂದು ಜನ ಇಲ್ಲದೇ ಇರೋ ಸಂದರ್ಭದಲ್ಲಿ ಇಲ್ಲ ವಾಹನಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ತರಿಬೇಕು. ನಮಸ್ಕಾರ.